ರೇಣುಕಾಸ್ವಾಮಿ ಹತ್ಯೆ ಖಂಡಿಸಿ ಕರುನಾಡ ವಿಜಯ ಸೇನೆ ವತಿಯಿಂದ ಪ್ರತಿಭಟನೆ ರೇಣುಕಾಸ್ವಾಮಿ ಭೀಕರ ಹತ್ಯೆ ಖಂಡಿಸಿ ಚಿತ್ರದುರ್ಗದಲ್ಲಿ ಕರುನಾಡ ಸೇನೆ ವತಿಯಿಂದ ಪ್ರತಿಭಟನೆ ನಡೆಸಲಾಯಿತು ಪ್ರತಿಭಟನಾಕಾರರು ಜಿಲ್ಲಾಧಿಕಾರಿಗಳ ಬಳಿ ಪ್ರತಿಭಟನೆಯನ್ನು ನಡೆಸಿದ್ರು ರೇಣುಕಾ ಸ್ವಾಮಿಯ ಕೊಲೆ ಪ್ರಕರಣವನ್ನು ಆರು ತಿಂಗಳಲ್ಲಿ ಮುಗಿಸಿ ಆರೋಪಿಗಳಿಗೆ ಶಿಕ್ಷೆ ಕೊಡಿಸಬೇಕು ಮೃತ ರೇಣುಕಾ ಸ್ವಾಮಿಯ ಕುಟುಂಬಕ್ಕೆ ನ್ಯಾಯ ಕೊಡಿಸಬೇಕು ಎಂದು ಒತ್ತಾಯಿಸಿದ್ರು ನಟ ದರ್ಶನ್ ಹಾಗೂ ಗ್ಯಾಂಗ್ ವಿರುದ್ಧ ಘೋಷಣೆ ಹಾಕಿದ್ರು ಪೊಲೀಸ್ ತನಿಖೆಯಿಂದ ದರ್ಶನ್ ಕೊಲೆಯಲ್ಲಿ ಭಾಗಿಯಾಗಿದ್ದಾನೆ ಎಂದು ತಿಳಿದು ಬಂದಿದೆ ಕೂಡಲೇ ಆರೋಪಿಗಳ ವಿರುದ್ಧ ಕಾನೂನು ಕ್ರಮ ಜರುಗಿಸಬೇಕು ಎಂದು ಒತ್ತಾಯಿಸಿದರು ನಟ ದರ್ಶನ್ ಆಂಡ್ ಗ್ಯಾಂಗ್ ವಿರುದ್ಧ ಆಕ್ರೋಶ ಹೊರಹಾಕಿ ದರ್ಶನ ಘೋಷಣೆಗಳನ್ನ ಕೂಕಿದ್ರು ಈ ವೇಳೆ ಕರ್ನಾಟಕ ವಿಜಯ ಸೇನೆ ಜಿಲ್ಲಾಧ್ಯಕ್ಷ ಕೆಟಿ ಶಿವಕುಮಾರ್ ಮಾತನಾಡಿ ಮೃತ ರೇಣುಕಾಸ್ವಾಮಿ ಸಾವಿಗೆ ನ್ಯಾಯ ಸಿಗಬೇಕು ನಿಷ್ಪಕ್ಷಪಾತ ತನಿಖೆಗೆ ಸರ್ಕಾರ ಸಹಕರಿಸಬೇಕು ಪ್ರಕರಣದಲ್ಲಿ ರಾಜಕೀಯ ಮಧ್ಯಪ್ರವೇಶ ಮಾಡಬಾರದು ಮೃತಪಟ್ಟ ರೇಣುಕಾ ಸ್ವಾಮಿ ಪತ್ನಿಗೆ ಸರ್ಕಾರಿ ನೌಕರಿ ನೀಡಬೇಕು ಎಂದು ಜಿಲ್ಲಾಧಿಕಾರಿ ಮುಖಾಂತರ ಸರ್ಕಾರಕ್ಕೆ ಮನವಿ ಸಲ್ಲಿಸಿದರು ಸುರೇಶ್ ಎಸ್ ಟಿವಿ ಫೋರ್ ನ್ಯೂಸ್ ಚಿತ್ರದುರ್ಗ ದರ್ಶನ್ಗೆ ಹೇಳುದಿಕ್ಕ ಅಭಿಮಾನಿಗಳ ಸಂಘದ ಹೇಳದಿಕ್ಕಾರ ಅಮಾಯಕರನ್ನು ಕೊಲೆ ಮಾಡಿದ ದರ್ಶನ್ ಎತ್ತಾಗಲೇಬೇಕು ನ್ಯಾಯ ಇದು ಶೀಘ್ರವಾಗಿ ನ್ಯಾಯಾಲಯದಲ್ಲಿ ವಿಶೇಷ ಪ್ರಕರಣವನ್ನಾಗಿ ತೀರ್ಮಾನಿಸಿ ಆರು ತಿಂಗಳಲ್ಲೇ ಒಂದು ನ್ಯಾಯಾಲಯದ ತೀರ್ಪನ್ನು ಹೊರತರುವಂಥ ಕೆಲಸ ಸರ್ಕಾರ ಮಾಡಬೇಕಾಗಿದೆ ಇದು ಒಳಗಿಟ್ಟಷ್ಟು ಅವ್ರನ್ನ ಬಚಾವ್ ಮಾಡುವಂಥ ಕೆಲಸ ಆಗುತ್ತೆ ಹಾಗಾಗಿ ಏನು ಪೊಲೀಸ್ ಇಲಾಖೆ ಏನು ತನಿಖೆ ನಡೆಸಿದ್ದಾರೆ ಅದು ನಿಷ್ಠಾವಂತರಾಗಿ ನಡೆಸಿದ್ದಾರೆ ಭಾಳ ಧೈರ್ಯದಿಂದ ನಡೆಸಿದ್ದಾರೆ ಈಗಲೇ ಅದು ಆಯಿತು ಅಂದರೆ ಅದಕ್ಕೆ ನ್ಯಾಯ ಸಿಗುತ್ತೆ ಅಂತ ಹೇಳ್ಬಿಟ್ಟು ಕರ್ನಾಟಕ ವಿಜಯಸೇನೆ ನಮ್ಮ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳಿಗೆ ಒತ್ತಾಯಿಸ್ತಾ ಮಾನ್ಯ ಜಿಲ್ಲಾಧಿಕಾರಿಗಳು ಚಿತ್ರದುರ್ಗ ಜಿಲ್ಲಾ ಚಿತ್ರದುರ್ಗದವರ ಮುಖಾಂತರ ಮಾನ್ಯ ಮಾನ್ಯರೇ ಕರ್ನಾಟಕ ವಿಜಯಸೇನೆ ಜಿಲ್ಲಾ ಸಮಿತಿ ಚಿತ್ರದುರ್ಗದ ವತಿಯಿಂದ ಈ ಮೂಲಕ ತಮ್ಮಲ್ಲಿ ಒತ್ತಾಯಪೂರ್ವಕವಾಗಿ ಮನವಿ ಮಾಡಿಕೊಳ್ಳುವುದೇನೆಂದರೆ ಚಿತ್ರದುರ್ಗದ ರೇಣುಕಾ ಸ್ವಾಮಿಯ ಅನ್ವಯ ಪ್ರಕರಣದಲ್ಲಿ ಎ ಒನ್ ಏ ಟು ಥೀರ ಒಟ್ಟು ಹದಿನೇಳರಿಂದ ಎಂಟು ಜನರನ್ನು ಈಗಾಗಲೇ ಪೊಲೀಸ್ ಇಲಾಖೆ ಬಂಧಿಸಿ ತನಿಖೆ ಕೈಗೊಂಡಿದ್ದು ಯಾವ ಕೇಸಿನಂದು ಎಲ್ಲರಿಗೂ ಜಾಮೀನು ನೀಡದಂತೆ ಆರು ತಿಂಗಳೊಳಗಾಗಿ ಈ ಕೇಸನ್ನು ಸಂಪೂರ್ಣಗೊಳಿಸಿ ತಪ್ಪಿತಸ್ಥರಿಗೆ ಕಠಿಣ ಶಿಕ್ಷೆ ಕೊಡಬೇಕು ಜೊತೆಗೆ ಅದರ ಚಿತ್ರರಂಗಕ್ಕೆ ದರ್ಶನ್ ಇವರಿಂದ ಹಲವಾರು ಅಹಿತಕರ ಘಟನೆಗಳು ನಡೆಯುತ್ತಲೇ ಬಂದಿದ್ದು ಇಂತಹ ಕ್ರೂರ ವ್ಯಕ್ತಿಯ ಮೇಲೆ ಇದುವರೆಗೂ ಯಾವುದೇ ಕ್ರಮ ಕೈಗೊಳ್ಳದೇ ಇರುವುದು ನೋಡಿದರೆ ಇದರಲ್ಲಿ ರಾಜಕೀಯ ಕೈವಾಡ ಇರುವುದು ಎನ್ನುವುದು ಮೈನೋಟಕ್ಕೆ ಬರುತ್ತದೆ ಆದ್ದರಿಂದ ಕರ್ನಾಟಕ ವಿಜಯಸೇನೆ ಚಿತ್ರದುರ್ಗ ಜಿಲ್ಲಾ ಸಮಿತಿ ವತಿಯಿಂದ ರೇಣುಕಾಸ್ವಾಮಿ ಕೊಲೆಗೆ ನ್ಯಾಯ ಸಿಗಬೇಕೆಂದರೆ ಯಾರಿಗೂ ಜಾಮೀನು ನೀಡದಂತೆ ಕ್ರಮವಹಿಸಿದರ ಜೊತೆಗೆ ಆರು ತಿಂಗಳೊಳಗಾಗಿ ಈ ಪ್ರಕರಣದಲ್ಲಿ ತನಿಖೆ ಕೈಗೊಂಡು ತಪ್ಪಿತಸ್ಥರಿಗೆ ಕಠಿಣ ಶಿಕ್ಷೆ ಒಳಪಡಿಸಬೇಕೆಂದು ಸರ್ಕಾರವು ಈ ಕೇಸಿನಲ್ಲಿ ಪ್ರಮುಖ ಪಾತ್ರ ವಹಿಸಿ ಯಾರಿಗೂ ಮುಮ್ಮಕ್ಕು ನೀಡಬಾರದೆಂದು ಒತ್ತಾಯಿಸಿ ಮಾನ್ಯ ಜಿಲ್ಲಾಧಿಕಾರಿಗಳ ಮೂಲಕ ಸರ್ಕಾರಕ್ಕೆ ಒತ್ತಾಯಿಸಿದೆ